ನಮಸ್ಕಾರ B N T V ವೀಕ್ಷಕರಿಗೆ. ನನ್ನ ಹೆಸರು ಡಾಕ್ಟರ್ ನಿಖಿತಾ ಮೂರ್ತಿ, ನಿಮ್ಮ ಡೈಲಿ ಡಾಕ್ಟರ್. ಸೊ ನಾನು ಗರ್ಭಗುಡಿ I V F ಸೆಂಟರಲ್ಲಿ ಫರ್ಟಿಲಿಟಿ ಸ್ಪೆಷಲಿಸ್ಟ್. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ I V F ಅಥವಾ ಇನ್ಫರ್ಟಿಲಿಟಿ ಬಗ್ಗೆ ಸಂಬಂಧಪಟ್ಟಂಗೆ ಏನೇನು ತಪ್ಪು ಕಲ್ಪನೆಗಳಿರುತ್ತೆ ಜನಕ್ಕೆ, ಇದನ್ನೆಲ್ಲ ಯಾವುದು ತಪ್ಪು ಯಾವುದು ಸರಿ, ಯಾಕಂದರೆ ಸಾಕಷ್ಟು ನಮಗೆ ಇನ್ಫಾರ್ಮೇಷನ್ ಯೂಟ್ಯೂಬಲ್ಲೇ ಆಗಲಿ ಇನ್ಸ್ಟಾಗ್ರಾಮಲ್ಲೇ ಆಗಲಿ ನಮ್ಮ ಫ್ರೆಂಡ್ಸ್ ಆಗಲಿ ಫ್ಯಾಮ್ಲಿ ಆಗಲಿ ಎಲ್ಲರೂ ಕೊಡ್ತಿರ್ತಾರೆ. ಅದು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ ಕಡೆಯಿಂದ ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ. ಬಟ್ ಇದರಲ್ಲಿ ಯಾವುದು ಸರಿ ಯಾವ್ದು ತಪ್ಪು ಯಾವುದು ನಿಜ ಯಾವ್ದು ಸುಳ್ಳು ಅಂತ ತಿಳ್ಕೊಳ್ಳೋದು ತುಂಬಾ important from a doctor's point of view. ನಾನಿವತ್ತು ಈ ವಿಡಿಯೋ ಅಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದೇ ಥರ ಇನ್ನಷ್ಟು ಮಾಹಿತಿಗೆ ಯಾವಾಗ್ಲೂ B N T V ನೋಡ್ತಾ ಇರಿ ಮತ್ತು ಈ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಮೇನ್ ನಾನು ಏಟ್ ಮಿಸ್ಕನ್ಸೆಪ್ಷನ್ಸ್ ಅಥವಾ ಮಿತ್ಸ್ ಬಗ್ಗೆ ಈ ವಿಡಿಯೋ ಅಲ್ಲಿ ಹೇಳ್ತೀನಿ. ಸೊ ನಂಬರ್ ಒನ್ ಬಂದ್ಬಿಟ್ಟು ಇನ್ಫರ್ಟಿಲಿಟಿ ಅಥವಾ ಬಂಜೆತನ ಅನ್ನೋದು ತುಂಬ ರೇರ್, ಅದು ಯಾರಿಗೂ ಆಗೋದಿಲ್ಲ, ನಮಗಾಗಕ್ಕಂತೂ ಚಾನ್ಸೇ ಇಲ್ಲ ಅಂತ ಎಷ್ಟೊಂದು ದಂಪತಿಗಳು ಅಂದ್ಕೊಂಡಿರ್ತಾರೆ. ಬಟ್ ಇದು ತಪ್ಪು. ಮುಂಚೆ ಕಾಲದಲ್ಲಿ ಹತ್ತು ದಂಪತಿಗಳಲ್ಲಿ ಒಬ್ಬರಿಗೆ ಈ ಥರ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತಾ ಇತ್ತು. ಆದರೆ ಸಾಕಷ್ಟು ಇವಾಗಿನ ದಿನದಲ್ಲಿ ನಾವು ಆಲ್ಮೋಸ್ಟ್ ಆಸ್ ಅ ಡಾಕ್ಟರ್ ನಾವು ಕೂತಾಗ ಆಲ್ಮೋಸ್ಟ್ ಫೈವ್ ಕಪಲ್ಸಿಗೆ ಅಂದರೆ ಐದು ದಂಪತಿಗಳಿಗೆ ಒಬ್ಬರಿಗೆ ಈ ಥರ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಅವರಿಗೆ ಸ್ವಲ್ಪ ಹೆಲ್ಪ್ ಬೇಕಾಗ್ಬೋದು, ಸ್ವಲ್ಪ ಪುಷ್ ಬೇಕಾಗ್ಬೋದು ಅಥವಾ treatment ಬೇಕಾಗ್ಬೋದು ಮಕ್ಕಳನ್ನ ಪಡ್ಕೊಳ್ಳೋದಕ್ಕೆ. ಸೊ ದಿನ ದಿನ ಇದು ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ. ಸೊ ಇದು ಡೆಫಿನೆಟ್ಲಿ ರೇರ್ ಅಲ್ಲ. ಈ ಇನ್ಫರ್ಟಿಲಿಟಿ ಅಥವಾ ಬಂಜೆತನ ನಿಮಗೂ ಆಗಿರ್ಬೋದು. ಸೊ ಈ ಥರ ಪ್ರೆಗ್ನೆನ್ಸಿ ಪಡ್ಕೊಳ್ಳೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು ಅಂದರೆ ಹಾಗೇ ತುಂಬ ದಿನಗಳು ಅಥವಾ ತಿಂಗಳುಗಳು ಹಾಗೆ ವೇಸ್ಟ್ ಮಾಡ್ಕೊತ ಹೋಗಬೇಡಿ. ಟ್ರೈ ಮಾಡ್ತಿದ್ದು ಒಂದು ವರ್ಷ ಆದ್ರೂ ಕೂಡ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ಡೆಫಿನೆಟ್ಲಿ ನಮ್ಮ ಹತ್ರ ಬಂದು ತೋರಿಸಿ ಬೇಸಿಕ್ ಏನಿದೆಯೋ ಎವ್ಯಾಲ್ಯೂಯೇಷನ್ ಮಾಡಿಬಿಟ್ಟು ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಅಥವಾ treatment ಕೊಟ್ಬಿಟ್ಟು ಪ್ರೆಗ್ನೆನ್ಸಿನ ಪಡ್ಕೋಬೋದು. ಸೊ ಸೆಕೆಂಡ್ ಬಂದ್ಬಿಟ್ಟು ಈ ಇನ್ಫರ್ಟಿಲಿಟಿ ಅಥವಾ ಬಂಜೆತನ ಅಂದರೆ ಬರೀ ಹೆಂಗಸರಿಗೆ ಮಾತ್ರ ಸೀಮಿತವಾಗಿರುತ್ತೆ ಅಂತ ಎಷ್ಟೊಂದು ಜನ ಅಂದ್ಕೊಂಡಿರ್ತಾರೆ. ಸೊ ಸಾಕಷ್ಟು ಸಲ ನಾವು ನೋಡ್ತೀವಿ, ದಂಪತಿಗಳು ನಮ್ಮ ಹತ್ರ ಬಂದಾಗ ಬರೀ ಹೆಂಗಸರೇ ಮಾತಾಡ್ತಿರ್ತಾರೆ, ಹೆಂಡ್ತಿರೇ ಮಾತಾಡ್ತಿರ್ತಾರೆ, ಬಟ್ ಗಂಡು ಮಕ್ಕಳಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ನಾನು ಟೆಸ್ಟಿಂಗು ಕೂಡ ಮಾಡಿಸ್ಕೊಳ್ಳಲ್ಲ ಅಂತ ಸಾಕಷ್ಟು ಸಲ ಹೇಳ್ತಿರ್ತಾರೆ. ಬಟ್ ಇದು ಡೆಫಿನೆಟ್ಲಿ ಅಲ್ಲ. ಯಾಕಂದರೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಟೈಮಲ್ಲಿ ಅದು ಹೆಂಗಸರಿಂದ ಸಂಬಂಧಪಟ್ಟಂಗೆ ಪ್ರಾಬ್ಲಮಿಂದ ಇನ್ಫರ್ಟಿಲಿಟಿ ಆಗ್ತಾ ಇರುತ್ತೆ.
ಅದೇ equal to that so thirty to forty percent of the time, ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಟೈಮಲ್ಲಿ ಗಂಡಸರಿಂದ ಉಂಟಾಗೋ ಪ್ರಾಬ್ಲಮಿಂದನೂ ಕೂಡ ಇನ್ಫರ್ಟಿಲಿಟಿ ಆಗ್ತಾ ಇರುತ್ತೆ. ಸೊ ನಾವು ಯಾವಾಗಲೂ ಹೇಳೋದು ಏನು ಅಂದರೆ, ಬಂದು ತೋರಿಸ್ಬೇಕಾದ್ರೆ ಆ್ಯಸ್ ಅ ಕಪಲ್, ದಂಪತಿ ಇಬ್ಬರು ಬನ್ನಿ, ಇಬ್ರಿಗೂ ಕೂಡ ಆಟ್ ಅ ಟೈಮ್ ನಾವು ಚೆಕ್ ಮಾಡಿಬಿಟ್ಟು ಎವ್ಯಾಲ್ಯೂಯೇಷನ್ ಮಾಡಿಬಿಟ್ಟು ಅಲ್ಲೇ ನಮಗೆ treatment ಗೊತ್ತಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಸೊ ನಮ್ಮ ಹತ್ರ ಕಪಲ್ ಒಬ್ಬರು ಬಂದಿದ್ದರು. ವೈಫ್ ಸಾಕಷ್ಟು ತಿಂಗಳಿಂದ ಅವರು treatment ತೊಗೊತಾನೇ ಇದ್ದರು, ಸ್ಕ್ಯಾನಿಂಗ್ ಮಾಡಿಸ್ತಾನೇ ಇದ್ದರು, ಎಗ್ ಡೆವಲಪ್ ಆಗೋಕ್ಕೆ ಎಲ್ಲ ನೋಡ್ತಾ ಇದ್ರು. ಮತ್ತೆ ಪ್ರೆಗ್ನೆನ್ಸಿ ಚೆಕ್ ಮಾಡಿದಾಗ ನೆಗೆಟಿವ್ ಅಂತ ಬರ್ತಾಯಿತ್ತು. ಸೊ ನಮ್ಮ ಹತ್ರ ಬಂದಾಗ ನಾನು ಟೆಸ್ಟ್ ಮಾಡಿದಾಗ ಗ ಗಂಡಸ್ರದ್ದು ವೀರ್ಯಾಣು ಸಂಖ್ಯೆ ಕಂಪ್ಲೀಟ್ಲಿ ನಿಲ್ಲಿತ್ತು. ಸೊ ಇದರಿಂದ ನಮ್ಗೆ ಏನು ಗೊತ್ತಾಗುತ್ತೆ, ಸೊ ಒಂದು ವರ್ಷ ತನಕನೂ ಅವ್ರು ಟ್ರೈ ಮಾಡಿದ್ದಾರೆ. ಸೊ ಅವ್ರು ಮೆಂಟಲಿ ಆಗಲಿ, ಫಿಸಿಕಲಿ ಆಗಲಿ, ಫೈನಾನ್ಷಿಯಲಿ ಆಗಲಿ ಅವ್ರಿಗೆ ಅವಾಗೆ ಬೇಜಾರಾಗೋಗ್ಬಿಟ್ಟಿರುತ್ತೆ. ಸೊ ಆ ಥರ ಹಲವಾರು ದಂಪತಿಗಳನ್ನು ನೋಡಿದ್ದೀವಿ. So husband wife at a time ನಾವು ಚೆಕ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಮೂರನೇದು ಬಂದುಬಿಟ್ಟು, ಒಂದು ಸತಿ ಆಲ್ರೆಡಿ ಮಗು ಆಗಿದೆ, ಇನ್ನೊಂದ್ಸಲಿ ಮಗು ಆಗೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಯಾವಾಗಲೂ ಆಗತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಸೆಕೆಂಡ್ರಿ ಇನ್ಫರ್ಟಿಲಿಟಿ ಅಂತ ಇದೆ. ಅಂದರೆ ಒಂದು ಸತಿ ಪ್ರೆಗ್ನೆನ್ಸಿ ಆಗಿದೆ, ಅದು ಅಬಾರ್ಷನ್ ಆದರೂ ಆಗಿರ್ಬೋದು, ಅಥವಾ ಪ್ರೆಗ್ನೆನ್ಸಿ ಆಗಿ ಅದು ಕರೆಕ್ಟಾಗಿ ಮಗು ಡೆವಲಪ್ ಆಗಿರಲ್ಲ, ಅಥವಾ ಮಗು ಚೆನ್ನಾಗೇ ಹುಟ್ಟಿರುತ್ತೆ, but three to five years ಆದಮೇಲೆ ಒಂದು ಗ್ಯಾಪ್ ಕೊಟ್ಬಿಟ್ಟು ನಾವು ಟ್ರೈ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ, ಆದರೆ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅನ್ನೋದು ಕೂಡ it is a real problem. So secondary infertility ಅನ್ನೋದು ಕೂಡ ಇದೆ. ಅಂದರೆ ಒಂದು ಪ್ರೆಗ್ನೆನ್ಸಿ ಆದಮೇಲೆ ಮತ್ತೆ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತ. ಸೊ ಇಂಥ ಕೇಸಸಲ್ಲೂ ನಾವು ಚೆಕಪ್ ಮಾಡಿಬಿಟ್ಟು ಏನು ಪ್ರಾಬ್ಲಮ್ ಇದೆ ಅಂತ ಕಂಡು ಹಿಡಿದ್ಬಿಟ್ಟು ಅದಾದಮೇಲೆ ನಾವು ಅದಕ್ಕೆ treatment ಕೊಡ್ತೀವಿ. ಸೊ ಆ ಥರ ಇದ್ದಾಗೂ ಕೂಡ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಬಂದು ತೋರಿಸಿ ನಮ್ಮ ಹತ್ರ. ನೆಕ್ಸ್ಟ್ ನಾಲ್ಕನೇದು ಬಂದುಬಿಟ್ಟು, ಋತುಚಕ್ರ ಸರಿಯಾಗಿ ಆಗ್ತಾ ಇರುತ್ತೆ ಹೆಂಗಸರಿಗೆ, ಇಬ್ಬರು ಕಾಂಟ್ಯಾಕ್ಟಲ್ಲಿದ್ದಾಗೂ ಕೂಡ ಏನೂ ಪ್ರಾಬ್ಲಮ್ ಆಗ್ತಿರಲ್ಲ, ವೀರಾಣು ಸರಿಯಾಗಿ ಔಟ್ ಆಗ್ತಾ ಇರುತ್ತೆ, ಅಂದ್ರೂ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ. ಸೊ ಎಲ್ಲ ಚೆನ್ನಾಗಿದೆ ಅಂದ್ರೂ ಕೂಡ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತ ಇದ್ದಾಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಮೈನ್ಯೂಟಾಗಿ ಒಳಗಡೆ ಕೂಡ ಎಷ್ಟೊಂದು ಪ್ರಾಬ್ಲಮ್ಸ್ಗಳಿರುತ್ತೆ. ಸೊ ಅದು ಗರ್ಭಕೋಶದಲ್ಲಾದರೂ ಇರ್ಬೋದು, ಅಂಡಾಶಯಲ್ಲಿರ್ಬೋದು, ಟ್ಯೂಬಲ್ ಬ್ಲಾಕ್ ಇರ್ಬೋದು ಒಂದೊಂದ್ಸಲಿ. ಸೊ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇದ್ದಾಗ ಔಟ್ಸೈಡಿಂದ ಏನೂ ಸಿಂಪ್ಟಮ್ಸ್ ಇರೋದಿಲ್ಲ. ಸೊ ನೋಡೋಕ್ಕೆ ಎಲ್ಲ ನಾರ್ಮಲ್ ಆಗಿರ್ಬೋದು, ಬಟ್ ಆವಾಗ ನಾವು ಚೆಕಪ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ಸ್ ಇರುತ್ತೆ ಅಂತ. ಸೊ ಎಲ್ಲ ಸರಿಯಾಗಿದೆ ಅಂತ ಟೈಮ್ ಕೂಡ ಪುಷ್ ಮಾಡ್ತಾ ಹೋಗಬೇಡಿ. ಸೊ ಬಂದು ತೋರಿಸೋದು ತುಂಬಾ ಇಂಪಾರ್ಟೆಂಟು. ಸೊ ಸೆಕೆಂಡು ನೆಕ್ಸ್ಟ್, ನಾವೆಲ್ಲ ನಮ್ಮ ಏಜು ಇಬ್ರದ್ದು ಗಂಡ ಹೆಂಡತಿ ನಾವು ತುಂಬ ಯಂಗ್ ಆಗಿದ್ದೀವಿ, ಮೂವತ್ತು ವಯಸ್ಸು ಒಳಗಡೆ ಇದ್ದೀವಿ. ಸೊ ಪ್ರೆಗ್ನೆನ್ಸಿ ನ್ಯಾಚುರಲ್ ಆಗಿ ಆಗುತ್ತೆ, ಸೊ ನಮಗೆ ಏನು ಇನ್ಫರ್ಟಿಲಿಟಿ ಸಮಸ್ಯೆ ಇರೋದಿಲ್ಲ ಅಂತ ಎಷ್ಟೊಂದು ಜನ ಅಂದ್ಕೊಂಡಿರ್ತಾರೆ. ಬಟ್ ಈ ಥರ ಅಲ್ಲ. ಸುಮಾರು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಟೈಮಲ್ಲಿ ಯಂಗ್ ಆಗಿರೋರಲ್ಲಿ, ಅಂದರೆ ವಯಸ್ಸು ಕಮ್ಮಿ ಇದ್ದಾಗೂ ಕೂಡ ನಾವು ಇನ್ಫರ್ಟಿಲಿಟಿ ಪ್ರಾಬ್ಲಮ್ಸ್ನ ಕಂಡು ಬರುತ್ತೆ ಅದು. ಅದನ್ನು ನಾವು ನೋಡಿದ್ದೀವಿ ಸಾಕಷ್ಟರಲ್ಲಿ. ಸೊ ಏನಾಗುತ್ತೆ ಅಂದರೆ, ಒಂದು ವರ್ಷ ತನಕ ಟ್ರೈ ಮಾಡಿನೂ ಆಗ್ತಾಯಿಲ್ಲ ಅಂದರೆ ನಿಮ್ಮ ಏಜ್ ಕಮ್ಮಿ ಆಗಿರ್ಬೋದು ಅಥವಾ ಜಾಸ್ತಿ ಆಗಿರ್ಬೋದು, ಬಂದು ತೋರಿಸೋದು ತುಂಬಾ ಇಂಪಾರ್ಟೆಂಟು. ಸೊ ನೆಕ್ಸ್ಟ್ ಬಂದುಬಿಟ್ಟು ಈ ಬಂಜೆತನ ಅಥವಾ ಇನ್ಫರ್ಟಿಲಿಟಿ ಪ್ರಾಬ್ಲಮ್ಸು ಬರೀ ಗರ್ಭಕೋಶದಲ್ಲಿ ಪ್ರಾಬ್ಲಮ್ ಇತ್ತು ಅಂದರೆ, ಅಥವಾ ಅಂಡಾಶಯ ಸರಿಯಾಗಿಲ್ಲ ಅಂದರೆ, ಟ್ಯೂಬಲ್ಲಿ ಪ್ರಾಬ್ಲಮ್ ಇಲ್ಲ ಅಂದರೆ, ಅಥವಾ ವೀರ್ಯಾಣು ಕೌಂಟ್ ಸರಿಯಾಗಿಲ್ಲ ಅಂದರೆ ಮಾತ್ರ ಬರುತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆ. ಯಾಕೆ ಅಂದರೆ ಇದೆಲ್ಲ ಕೂಡ ಸರಿಯಾಗಿರ್ಬೋದು, but extra factors such as ಯಾವ ಥರ ಅಂದರೆ ಗಂಡಸರಲ್ಲಿ ಧೂಮಪಾನ ಮಾಡೋದು, ಅಥವಾ ಆಲ್ಕೋಹಾಲ್ ಆಗಿರ್ಬೋದು, ಅಥವಾ ಇಬ್ರದ್ದು ವೇಟ್ ತುಂಬ ಜಾಸ್ತಿ ಇರ್ಬೋದು. ಸೊ ಈ ಥರ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಇದ್ರೂ ಕೂಡ ಪ್ರಾಬ್ಲಮ್ಸ್ ಆಗುತ್ತೆ ಪ್ರೆಗ್ನೆನ್ಸಿ ಪಡ್ಕೊಳ್ಳೋದಕ್ಕೆ. ಸೊ ಇದನ್ನೆಲ್ಲ ಅದು ನಮ್ಮ ಕೈಯಲ್ಲಿದೆ, ನಾವು ಸರಿ ಮಾಡಿಕೊಂಡು ಪ್ರೆಗ್ನೆನ್ಸಿನ ಪಡ್ಕೋಬೋದು. ಅಥವಾ ಕೆಲವರಲ್ಲಿ ಹೀಗಿರುತ್ತೆ, ಓಕೆ ಹೆಣ್ಣು ಹೆಂಗಸರಿಗೆ ನನಗೆ ಪಿ ಸಿ ಒ ಡಿ ಇದೆ, ಗಂಡಸರಲ್ಲಿ ನನಗೆ ಸ್ಪರ್ಮ್ ಕೌಂಟ್ ನಿಲ್ಲಿದೆ, ನಮಗೆ ಪ್ರೆಗ್ನೆನ್ಸಿ ಆಗೋ ಚಾನ್ಸೇ ಇಲ್ಲ ಅಂತ ಅಂದ್ಕೊಂಡಿರ್ಬೋದು. ಬಟ್ ಆ ಥರ ಎಲ್ಲ ಡೆಫಿನೆಟ್ಲಿ ಇಲ್ಲ. ಎಲ್ಲ ಸಮಸ್ಯೆಗೂ ಇವಾಗ ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ ಎಲ್ಲದಕ್ಕೂ ಕೂಡ ಮೋಸ್ಟ್ಲಿ ನಮ್ಮ ಹತ್ರ ಸೊಲ್ಯೂಷನ್ ಇದೆ. ಸೊ ಬಂದು ನಮ್ಮ ಹತ್ರ ತೋರಿಸಿ ನಿಮಗೆ ಸ್ಪೆಸಿಫಿಕ್ ಆಗಿ ಯಾವ treatment ಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್. Because ಯಾರೋ ಮಾಡಿಸ್ಕೊಂಡಿದ್ದಾರೆ I V F, ಯಾರೋ ಮಾಡಿಸ್ಕೊಂಡಿದ್ದಾರೆ I I U I, ಅವ್ರಿಗೆ ಕ್ಲಿಕ್ ಆಗಿಲ್ಲ ನನಗೂ ಆಗಲ್ಲ ಅಂತ ಅಂದ್ಕೊಳ್ಳೋದು ತುಂಬ ಡಿಫ್ರೆ ರಾಂಗು. Because ಒಂದು ದಂಪತಿ ಅಂತ ಇದ್ದಾಗ ಅವ್ರಿಗೆ ಆದಂಥ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಆ ಸ್ಪೆಸಿಫಿಕ್ ಪ್ರಾಬ್ಲಮ್ ಏನಿದೆಯೋ ಅದನ್ನು ಟ್ರೀಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ಈ ಥರ ಎಲ್ಲ ಸಾಕಷ್ಟು ನಮ್ಮ ಜನಗಳಲ್ಲಿ ತಪ್ಪು ಮಾಹಿತಿಗಳಿರುತ್ತೆ, ಅದು ಹರಡ್ತಾ ಇರುತ್ತೆ. ಬಟ್ ಈ ಇನ್ಫರ್ಟಿಲಿಟಿ ಹೇಗೆ ಜಾಸ್ತಿ ಆಗ್ತಾ ಇದೆಯೋ ಅದೇ ಥರ ನಮ್ಮ ಅವೇರ್ನೆಸ್ ಕೂಡ ಜಾಸ್ತಿ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಈ ಮಿತ್ಸ್ ಎಲ್ಲ ತಲೆಯಲ್ಲಿ ಇಟ್ಕೋಬೇಡಿ. ಇದ್ರ ಬಿಟ್ಟು ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಯಾವಾಗಾದರೂ ಬಂದು ತೋರಿಸಿ ನಮ್ಮ ಹತ್ರ, ನಾವು ಅದಕ್ಕೆ ಡೆಫಿನೆಟ್ಲಿ ಏನು ಅಂತ ಸಾಲ್ವ್ ಮಾಡ್ತೀವಿ. Thank you.